ಸರ್ ಹೇಳಿ,
ಸರ್
ಇದು ನೆಕ್ಸ್ಟ್ ಎಲ್ಲಿ ಹೋಯ್ತು, ಯಾವ ಮನೆಗೆ ಹೋಯ್ತಿದ್ದು?
ಸರ್ ಇಲ್ಲ, ಅವರು ವಿಜಯ್ ಅವರಿಂದ ಚಿಕ್ಕಪ್ಪಗೆ ಹೋಗಿತ್ತು, ಗಿರಿಧರನ ಮನೆಗೆ, ಚಿಕ್ಕಪ್ಪ ಕನಕಪುರ ತಾಲೂಕು.
ಚಿಕ್ಕೊಪ್ಪ. ಹ್ಞೂ
ಅವ್ರ ತಾವಿಂದ ವಿಜಯ್ ಅವರು ನಮ್ಗೆ ಹಿಂಗೆ ಅದೇ ಅಂತ ಹೋಗಿ ಅಂತ ಹೇಳಲಾಗಿ ನಾವು ಅಲ್ಲಿ ಹೋಗಿ ತಗೊಂಡು ಅವ್ರು 60,000 ಕೊಟ್ಟು ತಂದಿರೋ, ಒಂದು 40,000 ಲಾಭ ಕೊಟ್ಬಿಟ್ಟು 1 ಲಕ್ಷಕ್ಕೆ ನಾವು ಹಿಡ್ಕೊಬಂದು
ಹ್ಞೂ ನೀವು ಇಟ್ಕೊಂಬಂದ್ರಿ. ಮನೆಗೆ ಬಂದು ಎಷ್ಟು ತಿಂಗಳಾಯಿತು?
ಸರ್. ಬಂದು ಸರ್ ಇದೊಂದು 6 ತಿಂಗಳು ಆಗಿರ್ಬೇಕು ನಾವು.
6 ತಿಂಗಳು. ಚಿಕ್ಕಪ್ಪಯಿಂದ ಬಂದಿದೆ ನಿಮಗೆ.
ಹಾಂ, ಚಿಕ್ಕಪ್ಪನಿಂದ ಎಷ್ಟು ಆಯ್ತು ಸರ್ ನಮ್ಮ ಮನೆಗೆ ಬರೋಕೈತಿದ್ದು.
ಹ್ಞೂ ಹ್ಞೂ ಹ್ಞೂ
ವಿಜಯ್ ಫೋನ್ ಮಾಡಿದ್ರು ನಮಗೆ, ಭಾನುವಾರ ಫೋನ್ ಮಾಡಿದ್ರು. ನಾವು ಅವತ್ತು ಏನಕ್ಕೆ ಹಿಂಸೆ ಕೆಲಸ ಇತ್ತು, ನಾವು ಫೋನ್ ಎತ್ತಿಲ್ಲ ಅವತ್ತು.
ಹ್ಞೂ
ಅವತ್ತು ಫೋನ್ ಎತ್ತಿ ನಮಗಿದು 50,000 ನಮಗಿದು. ಅವ್ನು ತಗೊಂಡು ಗಂಟೆ ಕೊಡೋ ನಮಗೆ.
ಹಾಂ ಹಾಂ ಹೌದು.
ಅವತ್ತು ನಾವು ಫೋನ್ ಎತ್ತಿರೋದ್ರಿಂದ ನಾವು 40,000 ಲಾಭ ಕೊಟ್ಟಂಗೈತೆ.
ಹ್ಞೂ ಓಕೆ.
ಯಾವ್ದು ಕರೆ ನಮ್ಗೆ ಫೋನ್ ಮಾಡ್ತಾನೆ, ನಾವು ಅವ್ನಿಗಾಗುವಂಥ ಕರೆ ನಮ್ಮಲ್ಲಿದ್ರೆ ನಾವು ಹೇಳ್ತೀವಿ ಅವ್ನಿಗೆ.
ಹ್ಞೂ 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 ಅವ್ರ ಥರ ನಿಮ್ಗೆ ತುಂಬ ಜನ ಸ್ನೇಹಿತರಿದ್ದಾರೆ. ಈ ಥರ ಸಂತೆಗಳಿಗೆ ಹೋಗಿ ಈ ಥರ ಒಳ್ಳೆ ಕರುಗಳು ಹೋಗ್ತಾ ಇದ್ರೆ ಈ ಥರ ತಿಳಿಸ್ತಾರೆ ನಿಮಗೆ ಅಲ್ವಾ, ತಗೊಳ್ಳಿ.
ಓ ಸರ್ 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 ಹೌದು ಸರ್. ಈಗ ನಾವು ನಮ್ಮಲ್ಲಿ ನಮ್ಮವ್ರು ಹುಡ್ಕಾರಲ್ಲ ಅವ್ನಿಗೆ, ಯಾವ ಬೇರೆ ಕಡೆ ಹೋಗೋದಿಲ್ಲ.
ಹಾಂ ಹಾಂ
ಅವ್ನು ಬಂದು ಅವನು ತುಂಬ್ಕೊಯ್ತಾನೆ, ನಮ್ಗಾಗುವಂಥ ಕರ ಹೇಳ್ತಾನೆ, ಇಲ್ಲ ಬಂದು ನೋಡಿ ಅಂತ.
ಹ್ಞೂ ಹೇಳ್ತಾರೆ. ಓಕೆ. ಈ ಥರ ಸರ್ ಕಸಾಯಿಖಾನೆಗೆ ಹೋಗುವಾಗ ಕರುಗಳನ್ನ ಎಷ್ಟು ಉಳಿಸಿರ್ಬೋದು ನೀವು ಅಂದಾಜು? ಹಸುಗಳಾಗಲಿ, ಕರುಗಳು, ಹೋರಿಗಳು.
ಸರ್ ಈಗ ನಾವು ಕಸಾಯಿಖಾನೆಗೆ ಸರ್ ಕೆಲವು ನಾವು ಕೊಟ್ಟಿದ್ದೀವಿ.
ಹಾಂ, ಏಜ್ ಆಗಿದ್ಮೇಲೆ.
ಹೆಂಗೆ ಅಂದರೆ ಫುಲ್ಲು ಗೊಬ್ಬೆ ಆಗಿರುವಂಥವು, ಏಜ್ ಆಗಿರುವಂಥ ನಾವು ಕೊಟ್ಟಿದ್ದೀವಿ. ನಾವೇನು ಸಾಚಾ ಅಂತ ಹೇಳ್ತಾ ಇಲ್ಲ, ನಾವು ಕೊಟ್ಟಿದ್ದೀವಿ, ಕೆಲವು ಉಳಿಸಿದ್ವಿ ನಾವು.
ಹಾಂ ಹ್ಞೂ ಹ್ಞೂ ಇವಾಗ ರೈತರಿಗೆ ಉಪಯೋಗ ಆಗೋ ಟೈಮಲ್ಲಿ ವಿಧಿಯಿಂದ ಕೊಟ್ಟಿದ್ದಾರೆ ಕೆಲವರು ಅಲ್ವಾ?
ಹ್ಞೂ ಹೌದು ಹೌದು ಸರ್, ಆ ಥರ ಕೊಡು ಸರ್, ಆ ಥರ ಕೊಟ್ಟವ್ರೆ.
ಯಾಕೆಂದರೆ ಅದನ್ನು ಏನು ಗೋಶಾಲೆಗೂ ಕೊಡೋಕ್ಕಾಗಲ್ಲ ಅಲ್ವಾ? ಬೀಜ ದೋರಿಗಳೆಲ್ಲ ತುಂಬ ರ್ಯಾಶ್ ಇರ್ತವೆ.
ಇಲ್ಲ ಇಲ್ಲ ಸರ್ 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 ಈಗ ನೀವು ಹೇಳ್ದಂಗೆ ಸರ್ ಎಲ್ಲೂ ಗೋಶಾಲೆ ಅಂತೂ ಇಂಪ್ರೂವ್ ಮಾಡ್ತಾ ಇಲ್ಲ ಯಾರೂ.
ಹಾಂ ಹಾಂ
ನಾನು ಕಣ್ಮಾಡಿಗೆ ಗೋಶಾಲೆ ಎಲ್ಲೂ ಇಂಪ್ರೂವ್ ಆಯ್ತಾ ಇಲ್ಲ.
ಹ್ಞೂ
ಈಗ ನೀವು ಕಣ್ಣಂಗೆ ಮಂಡ್ಯದ ಒಂದಾಯ್ತು, ಅದು ಆಗಲಿಲ್ಲ.
ಹಾಂ
ಈಗ ಕನಕಪುರದಲ್ಲಿ DK Shivakumar ಅವರು ಮಾಡಿದ್ರು, ಅದು ಆಗಲಿಲ್ಲ ಸರ್.
ಗೋಶಾಲೆ ಮಾಡಿದಾರಾ?
ಮಾಡಿದ್ರಲ್ಲ, ಎರಡುಗಳಲ್ಲಿ ಮಾಡಿದ್ರಲ್ಲ, ಗೌರ್ಮೆಂಟ್ ಕಡೆಯಿಂದ ಮಾಡಿದರು, ಆಗಲಿಲ್ಲ ಅದು.
ಅದು ಗೌರ್ಮೆಂಟ್ ಅದು ಗೋಶಾಲೆ? ಓಕೆ. ಹಾಂ,
ಆ ಥರ ಗೋಶಾಲೆ ಅಂತ ಎಲ್ಲೂ ಸರ್ ನಾನು ಕಣ್ಮಟ್ಗೆ ನಡೀತಾ ನಡೀತಾ ನಿಂತೋಯ್ತದು ಸರ್.
ಅಲ್ಲ ನಡೀತಾ ಇಲ್ಲ ಅದಿನ್ನು ಗೋಶಾಲೆ ನಿಂತೋಗಿದೆ. ಯಾಕೆ ನಿಂತೋಯ್ತು?
ಎಲ್ಲ ತಾವು ರೈತ ತಾವು ಹೋಗ್ಬಿಟ್ಟು ದನ ಬಿಟ್ರೆ ಯಾರು ಸಾಕಾರ ಸರ್ ಅಲ್ಲಿ?
ಹಾಂ ಹಾಂ
ಏನು ಬೆಳೆದಿದ್ರೆ ಬಿಗೆಗೆ ಬೆಳೆದಿದ್ರೆ ಸಾಕ್ತಾರೆ, ಬೆಳೆದ್ರೆ ಕಮ್ಮಿ ಆಗ್ಬಿಟ್ಟದಲ್ಲ.
ಹ್ಞೂ
ಹಾಂ, ಮಳೆ ಇಲ್ಲ, ಬೆಳೆದ್ರೆ ಕಮ್ಮಿ ಆಗೋದಲ್ಲ, ಇಲ್ಲಿ ಸಾಕಾರು
ಹ್ಞೂ ಹ್ಞೂ ಓಕೆ. ಅದೇ ಸರ್, ಇವಾಗ ರೈತರುಗಳಿಗೆ ಏನು ನೀವು ಸಲಹೆ ಕೊಡ್ತೀರಾ ಇವಾಗ ಈ ಥರ ಸಾಕೋರು ನಾಟಿ ದನಗಳಿಗೆ?
ಸರ್. ನಾನು ಹೇಳ್ತಾ ಪ್ರಕಾರ ಏನಾದ್ರೆ ರೈತರಿಗಿಂತ ಕೆಲವು ರೈತರುಗಳಿಗೂ ಸಾಕುವಂಥವ್ರಿಗೆ ಪ್ರೋತ್ಸಾಹಧನ ಮಾಡಬೇಕು.
ಹ್ಞೂ ಹ್ಞೂ ಯಾ ಸರ್ಕಾರದಿಂದನಾ?
ನಿಮಗೆ ಸರ್ಕಾರದಿಂದ ಮಾಡಬೇಕು.
ಹ್ಞೂ ಹ್ಞೂ
ಏಕೆಂದರೆ ತಿಂಡಿ ರೇಟ್ ಜಾಸ್ತಿ, ನಾವು ಬೆಳೆಯುವಂಥ ಬೆಳೆಗೆ ಕಮ್ಮಿ ರೇಟು, ಅವ್ರು ಬೆಳೆಯುವಂಥ ಕೆಲಕ ರೇಟ್ ಡಿಮ್ಯಾಂಡು.
ಹ್ಞೂ ಹ್ಞೂ
ನಮ್ಮ ರೈತರಿಗೇನಿಲ್ಲ. ಈಗ ಅಕಸ್ಮಾತು ಮೆಡಿಸನ್ಗೆ ಅಲ್ಲಿ ಅಕಸ್ಮಾತ್ ಏನಾದ್ರು ಗೊಬ್ಬರ ರೋಗ ಬರಲಿ, ಏನೂ ನಮಗೆ ಎತ್ತಿನವ್ರಿಗೆ ಆಗಲಿ ಬೀಜದವ್ರಿಗೆ ಏನೂ ಹೆಲ್ಪ್ ಮಾಡಲ್ರು.
ಹ್ಞೂ ಹ್ಞೂ ಹ್ಞೂ
ಎಣ್ಣೆಸಿನವ್ರಿಗೆ ಲೋನ್ ಕೊಡ್ತೀವಿ, ಇನ್ಸೂರೆನ್ಸ್ ಕೊಡ್ತೀವಿ ಅಂದ್ರೆ ಹೊರತು ಸೀಮೆಸ್ಗೆ ಅಲ್ಲಿ ನಾಟಿ ಸಿಗು ಲೋನ್ ಕೊಡ್ತಾರೆ.
ಸೀಮೆ ಹಸುಗಳಿಗೆ ಕೊಡ್ತಾಯಿದ್ದಾರಾ?
ಆದರೆ ಬೀಜದವ್ರಿಗೆ ಮಾತ್ರ ಲೋನ್ ಅಂತೂ ಯಾವುದೇ ಕಾರಣಕ್ಕೂ ಇಲ್ಲ, ಇನ್ಸೂರೆನ್ಸು ಇಲ್ಲ.
ಹಾಂ
ಈಗ ಕೆಲವರು, ಈಗ ನಮ್ಮ ಸ್ನೇಹಿತ ಒಬ್ಬ ಇಲ್ಲಿ ಸಾತಲ್ಲಿ ಒಂದು ಹಸು ತೀರೋಗ್ಬಿಡ್ತು, ಅದು 2.5 ಲಕ್ಷ ಹಸು ಅದು.
ಹ್ಞೂ
ಈಗ ಪಾಪ ಅವ್ನಿಗೇನೂ ಇಲ್ಲ. ಇನ್ನು ಅವ್ನು 2.5 ಲಕ್ಷ ಸಂಪಾದನೆ ಮಾಡಿ ಹಸು ತರಬೇಕು ಅಂದ್ರೆ ಭಾಳ ಕಷ್ಟ ಅವ್ನಿಗೀಗ.
ಹ್ಞೂ
ಹಂಗಾದಾಗ ಏನು ಮಾಡ್ಕೊಳ್ಳೋದು? ಈಗ ನಮ್ಮ ಸರ್ಕಾರದಿಂದ 2.5 ಲಕ್ಷ ಅವಾಗ ಇವತ್ತೇನು ಬಾಳ್ತದೆ, ಬಾಳ ಮೇಲೆ ಒಂದು ಅರ್ಧ ಕೊಟ್ಟರು ಪಾಪ ಅವನೇನೋ ಉಪಯೋಗ ಆಯ್ತದೆ ಅವನಿಗೆ. ಆ ಥರ ನಮ್ಮ ರೈತರಿಗೆ ಯಾರು ಮಾಡಲ್ರ, ಸರ್ಕಾರದ ಯಾರು ಮಾಡಲ್ರಲ್ಲ.
ಹ್ಞೂ
ಈಗ ಇದೇ ಇಲ್ಲಿ ನಮ್ಮ ಚಿಂತಕುಳ್ಳಿಲಿ ಅವರು ಪುಟ್ಟರಾಜಣ್ಣ ಆಗ್ಬೋದು, ದಸರಾ ಪುಟ್ಟಣ್ಣ ಆಗ್ಬೋದು, ಈ ಜಾತ್ರೆ ಮಾಡ್ತಾ ಭಾಳ ತುಂಬ ಖುಷಿ ಆಗದೆ.
ಹ್ಞೂ
ನಮ್ಮ ರಾಮನಗರ ಜಿಲ್ಲೆ ಇರುವಂಥ ನಮ್ಮ MLAಗಳು ಜಾತ್ರೆ ಮಾಡೋಕ್ಕಾಯ್ತಿಲ್ಲ ಅವ್ರ ಕೈಲಿ.
ಹ್ಞೂ.
ಈ ಥರ ಕಾಳಜಿ ಅವ್ರಿಗೆ, ರೈತರ ಬಗ್ಗೆ ಕಾಳಜಿನೇ ಇಲ್ಲ ಅವ್ರಿಗೆ. ಏನಪ್ಪ ಅಂದ್ರೆ ಓಟ್ ಹಾಕ್ಬೇಕು.
ಅಲ್ಲ, ನೀವು ಬೇಡಿಕೆ ಹೋಗಿ ಏನು ನೀವೇನು ಮನವಿ ಮಾಡಲ್ವಾ ಅವ್ರಿಗೆ?
ಸರ್ ಮಾಡಿದ್ವಿ ಸರ್, ನಾವು ಸರ್ MLA ಅವ್ರು ಮಾಡಿದ್ವಿ.
MLAಗಳಿಗೆ, MPಗಳಿಗೆ?
MLA ಅವ್ರು ನಮ್ಮ ಕೆಂಗಲ್ ಜಾತ್ರೆ ಬಂದಿದ್ವಿ ಸರಿ, ಬಂದು CP Yogeshwar ಬಂದಿದ್ದು.
ಯಾರು? ಯೋಗೇಶ್ವರ ಬಂದಿದ್ರು. ಹ್ಞೂ
ಬಂದವ್ರ ಕೈ ಅಷ್ಟು ಕೊಟ್ಟರು ಅಷ್ಟೇ ಹೊರತು ಇಡೀ ಜವಾಬ್ದಾರಿಯಿಂದ ವಹಿಸ್ಕೊಳ್ಳಿಲ್ಲ ಅವರು.
ಹಾಂ.
ನಮ್ಮ ಕಮಿಟಿ ಮೆಂಬರ್ಗಳು ಸೇರ್ಕೊಂಡು ಏನೋ ಜಾತ್ರೆ ಮಾಡ್ಬೇಕಾಗಿ ಮಾಡ್ಬಿಟ್ಟು ರೈತರುಗಳೆಲ್ಲ ಸಪೋರ್ಟ್ ಮಾಡಿದ್ರು, ಮಾಡ್ದೆ ನಾವು.
ಹ್ಞೂ ಹ್ಞೂ. ಬಟ್ ಯಶಸ್ವಿ ಆಯಿತು, ಯಶಸ್ವಿ ಆಗಿದೆ ಕೆಂಗಲಲ್ಲಿ.
MLAಗಳೇ ಯಶಸ್ವಿ ಆಯ್ತು ಸರ್.
ಹ್ಞೂ.
MLA ನಮ್ಮ MLAಗಳಲ್ಲಿ MPಗಳಲ್ಲಿ ನಮಗೇನು ಸಹಾಯ ಮಾಡಲಿಲ್ಲ.
ಹಾಂ. ಹ್ಞೂ ಹ್ಞೂ ಹ್ಞೂ. ಆಮೇಲೆ ಹಾಂ.
ಹೌದು ಸರ್. ಆ ಸಮಸ್ಯೆಯಿಂದ ನಮ್ಮ ರೈತರುಗಳು ಸಾಕೋಕ್ಕೆ ಭಾಳ ಕಷ್ಟ
ಹ್ಞೂ ಹ್ಞೂ ಹ್ಞೂ. ಸರ್, ಇವಾಗ ನಮ್ಮ ನಿಮ್ಮ ಸರ್ಕಾರದಿಂದ ಏನು ಬೇಡಿಕೆ ಇದೆ? ನಾಟಿ ದನ ಸಾಕೋಕ್ಕಾಗಲಿ ಏನು ಕೊಡಬೇಕು ನೀವು?
ಸರ್. ನಮಗೆ ಸರ್ ಸರ್ಕಾರದ ಬೇಡಿಕೆ ಏನಪ್ಪ ಅಂದರೆ, ಈ ಕಾಯಿಲೆ ಬಂದಿರುವಂಥ ಅಕಸ್ಮಾತ್ ಮರಣ ಹೊಂದುವಂಥ ಬೀಜದವ್ರಿಗೆ ಆಗ್ಬೋದು, ಎತ್ತಿಗೆ ಆಗ್ಬೋದು, ಅವಕ್ಕೆ ಅರ್ಧ ಅವ್ರ ಕೈಲಿ ಆದಷ್ಟು ಅಂತ ಸಹಾಯ ಮಾಡಲೇಬೇಕು ಸರ್ಕಾರದಿಂದ ಮಾಡಬೇಕು.
ಹ್ಞೂ ಹ್ಞೂ. ಕನಿಷ್ಠ ಪಕ್ಷ ಒಂದು 30-40 ಸಾವಿರ ಮಾಡಬೇಕಾ? ಹಾಂ.
ಪಾಪ ಯಾಕೆಂದ್ರೆ ಅವ್ರು ಕಷ್ಟಪಟ್ಟು ನಮ್ಮ ಮಾರೋಣ ತಮ್ಮದೇವ್ರ ಪಾಪ ಎರಡು ಓರಿ ಹೋಗ್ಬಿಟ್ಟು ಪಾಪ ಅವರು ಎರಡು ಹೋಗ್ಬಿಟ್ಟು, ಈಗ ಎರಡು ಹೋಗ್ಬಿಟ್ರು ಪಾಪ ಒಯ್ಯೋ ಓರಿ ಬಿಡೋಕೆ ಆಗಿಲ್ಲ, ಕಟ್ಟಲೇಬೇಕು.
ಹ್ಞೂ. ಹಾಂ.
ಸಾಲ ಆಗಲಿ ಬಡ್ಡಿ ಸಾಲ ಆಗಲಿ ತಂದೆ ಅವನು ಓರಿ ಕಟ್ಟಲೇಬೇಕು.
ಹೌದು. ಇಲ್ಲ, ಶ್ರೀರಂಗಪಟ್ಟಣ ಭಾಗದಲ್ಲಿ ಒಂದು ಹೋರಿ ತೀರೋಯ್ತಂತೆ, ಅದು ಗೌರ್ಮೆಂಟ್ ಕಡೆಯಿಂದ ಪರಿಹಾರ ಬಂದಿದೆ, 49,000 ರೂಪಾಯಿ ಸಿಕ್ತಂತೆ.
ಹೌದು ಸರ್. ಹೌದು ಸರ್, ನಮ್ಮ ಅಜಿತ್ ಅವರು ಹೇಳಿದ್ರು ಹಿಂಗೆ ಅವರು ಸರ್.
ಅಜೀಜ್ ಅಂತ, ಅಜೀಜ್ ಮೇಳಾಪುರದವ್ರಿಗೆ. ಹಾಂ.
ಅವ್ರಿಗೆ ನನ್ನ ಪ್ರಕಾರ ಸರ್ಕಾರದಿಂದ ಬೀಜದೋರಿಲ್ಲಿ ದುಡ್ಡು ತಗೊಂಡಿರುವಂಥವ್ರು ಅಜಿತ್ ಒಬ್ರಿಗೆ,
ಹ್ಞೂ. ಬೀಚದವ್ರಿಲ್ಲ, ಅದು ಎತ್ತಲ್ವಾ? ಎತ್ತಲ್ಲಿ.
ಎತ್ತಲ್ಲಿ ಕಸಿ ಎತ್ತಲ್ಲಿ ತಗೊಂಡಿರುವಂಥವ್ರು ಒಬ್ರಿಗೆ ಬಿಟ್ರೆ ನನ್ನ ಕಣ್ಣು ಮಟ್ಟಿಗೆ ಇಡೀ ನಮ್ಮ ಕರ್ನಾಟಕದಲ್ಲಿ ಒಬ್ಬರೇನು ಕಾಣಿಸ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ. ಅವರೊಬ್ಬರು ಇನ್ಯಾರು ಇಲ್ಲ. ಹಾಂ. ಹಸುಗಳಿಗೂ ಅದು ಸಿಕ್ಕಿಲ್ವಾ?
ಹಸು ಸಿಕ್ಕದೆ ಅದು ಮಾಮೂಲು ಸರ್ 31,000 35,000 ಈ ಥರ ಸಿಗ್ತದೆ ನಾಟಿ ಹಸುಗಳಿಗೆ.
ಎಷ್ಟು ಸಿಕ್ಕಿದೆ? ಅಷ್ಟೇನಾ ನಾಟಿ ಹಸುಗೆ? ಕರುಗಳಿಗಾದ್ರೆ
ಕರಿಗಾರ 10,000 ಸರ್.
ಅಷ್ಟೇ, ವಯಸ್ಸದ ಮೇಲೆ ಡಿಪೆಂಡ್ ಅದು, ಯಾವ ವಯಸ್ಸಲ್ಲಿ.
ಹೌದು ಸರ್, ಕರಿಗೆ 10,000, ಹಸುಗಳಿಗೆ 35,000.
ಹಾಂ ಹಾಂ.
ಅದ್ರಲ್ಲಿ ಕಸಿ ಎತ್ತಲ್ಲಿ ಬೀಜದಲ್ಲಿ ತಗೊಂಡಿರುವಂಥ ಗಂಡು ಹುಲಿ ಅಂದ್ರೆ ಅಜಿತ್ತಿಗೆ.
ಅಜೀಜು.
ಅಜಿತ್ ಒಬ್ಬನೇ ತಗೊಂಡಿರೋನು ಈಗ.
ಹ್ಞೂ. ಅಜೀಜು ತನ್ವೀರು ಇಬ್ರು ಅಣ್ಣ ತಮ್ಮಂದಿರು.
ತನ್ನ ಇಬ್ರು ತಗೊಂಡಿರೋ, ಯಾರು ತಗೊಳ್ಳಿ ಸರ್ ಬೀಜದೋರಿಯಲ್ಲಿ ಎತ್ತಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದೇ ನಮ್ಮ ಜಾತ್ರೆ, ಈ ಜಾತ್ರೆಯಲ್ಲಿ ಒಂದು ಈ ನಮ್ದು ಬೀಜದೋರಿ ಹೋಗ್ಬಿಡ್ತು ಒಂದು 7 ವರ್ಷದಲ್ಲಿ.
ಹ್ಞೂ ಹ್ಞೂ.
ನಮ್ಮ ಸರ್ಕಾರದಿಂದ 10,000 ಕೊಡಲಿಲ್ಲ. ಪುಟ್ಟರಾಜಣ್ಣ ಅವರು ನಮ್ಗೆ 1 ಲಕ್ಷ ಚೆಕ್ ಹಾಕೊಡ್ತಿದ್ರು, ಅವರು ಅದನ್ನೂ ಹಾಕೊಡ್ದೆ ಹೋದ್ರು ನಮಗೆ.
ಕೊಡಲಿಲ್ಲ. ಹ್ಞೂ ಹ್ಞೂ.
ಆದ್ರೂ ಅವ್ರು ಕೊಡ್ಲಿಲ್ಲ ಅಂದ್ಬಿಟ್ಟು ನಾವು ಹೋರಿ ಕಟ್ಟೋದನ್ನು ಬಿಡ್ಲಿಲ್ಲ
ಹಾಂ, ನಿಮ್ಮ ಪರಂಪರೆ ಉಳಿಸ್ಕೊಂಡು ಹೋಗ್ತಾ ಇದ್ದೀರಾ.
ಸರ್. ಉಳ್ಸ್ಕೊಳ್ತಾ ಇದೀವಿ, ನಮಗೇನೋ ದೇವರು ಸಹಕಾರದಿಂದ ಉಳ್ಸ್ಕೊಳ್ತಾ ನಾವು.
ಹ್ಞೂ. ನೀವು ಇದುವರೆಗೂ ಮಾಡ್ತಾ ಇರೋದೆಲ್ಲ ನಿಮ್ಮ ವೈಯಕ್ತಿಕ ಶ್ರಮದಿಂದ ಅಷ್ಟೇ.
ಹೌದು ಹೌದು ಸರ್, ನಾವೇನೋ ಇಲ್ಲ ಸರ್, ನಮ್ಗೆ ಯಾವ ಸಹಾಯನೂ ಇಲ್ಲ.
ನಿಮ್ಗೆ ಯಾವುದೇ ಸಹಾಯ ಸಂಘಗಳಾಗಲಿ ಯಾವುದೇ ನಿಮ್ಮ ಸರ್ಕಾರಗಳು ಏನೂ ಒಂದು ಸಹಾಯ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ಈಗ ನಾವು ಇಲ್ಲಿ ಬೇಬಿ ಜನ ಬರ್ಬೇಕಾದ್ರೆ ನಮ್ಮ ಸ್ನೇಹಿತರು ಜಾಸ್ತಿ, ನಮ್ಮ ಸ್ನೇಹಿತರ ಕಾರಣ ಈ ಕ್ಯಾತ್ನಳ್ಳಿಯವ್ರು ಆಗ್ಬೋದು, ಈ ಬ್ಯಾಟ್ರಂಗ್ ಒಬ್ಬರು ಆಗ್ಬೋದು, ನಮ್ಮ ಸ್ನೇಹಿತರುಗಳು ಜಾಸ್ತಿ.
ಹ್ಞೂ
ಇಲ್ಲಿಂದ ಅಲ್ಲಿ ಕ್ರಾಸಿಂಗ್ ಮಾಡ್ಸೋಕೆ ಹೊಡ್ಕೊಬಂದು, ಕ್ರಾಸಿಂಗ್ ಮಾಡ್ಕೊ ಹೊಡ್ಕೊಬಂದು ನಮ್ಮ ಸ್ನೇಹಿತರಾದರು.
ಹ್ಞೂ ಹ್ಞೂ ಹ್ಞೂ
ಈ ಸ್ನೇಹಿತರಾದವ್ರಿಗೆ ಇವತ್ತು 6 ವರ್ಷದಿಂದ ಅವ್ರ ಕಡೆಯಿಂದ ನಾವು ಜಾತ್ರೆ ಮಾಡ್ತಾ ಇದೀವಿ ನಾವು
ಹ್ಞೂ ಹ್ಞೂ. ಮಾಡ್ತಾ ಇದು ಎಷ್ಟನೇ ವರ್ಷ ಬರ್ತಾ ಇರೋದು ನೀವು ಪಯಣಪುರಕ್ಕೆ?
ಸರ್. ಈಗ ನಾವು ಬಂದು ಈಗ 6 ವರ್ಷ ಆಯ್ತದೆ, 6 ವರ್ಷ 7 ವರ್ಷ ಆಯ್ತದೆ.
ಹಾಂ. ಹ್ಞೂ
ಒಟ್ಟು 6 ವರ್ಷದಿಂದ ನಮಗೆ ನಮ್ಮ ಚೇತು ಅವರು, ಮಂಜಣ್ಣ ಇವರೆಲ್ಲ ನಮ್ಗೆ ಅಭಿಯವರೆಲ್ಲ ನಮಗೆ ಸಾಕು ಸರ್.
ಹ್ಞೂ. ಹೇಗಿದೆ ಈ ವರ್ಷದ ಅನುಭವ, ಹೇಗಿದೆ ನಿಮ್ಮದು ಜಾತ್ರೆ?
ಇವಾಗ ಸರ್ ನಮ್ಗೆ ಅನುಭವ ಮಾಮೂಲಿ ಸರ್, ಈಗ ಚಿಕ್ಕದ್ರಿಂದ ಅನುಭವ ಆಗ್ಬಿಡ್ದು ನಮ್ಮ ಜಾತ್ರೆ.
ಹಾಂ ಹಾಂ
ಈಗ ಜಾತ್ರೆ ಕಡೆ ಬಂದರೆ ಊರ ಕಡೆ ಜ್ಞಾನ ಆಗೋದಿಲ್ಲ, ನಾವು ಜಾತ್ರೆ ಮಾಡೋಕೆ ಮಾಡ್ತಾ ಇದೀವಿ ನಾವು.
ಹಾಂ.
ಹ್ಞೂ, ಎಷ್ಟೇ ಕಷ್ಟ ಆದರೂ ನೀವು ಮಾಡ್ತೀರಾ, ನೀವು ದನ ಕಟ್ಟೋದಂತೂ ಬಿಡಲ್ಲ.
ಹೌದು ಸರ್, ಹುಡುಗರು ಸರ್. ಈಗ ನಮ್ಮ ತಂದೆ ಸರ್, ನಮ್ಮ ತಂದೆಗೆ ಒಂದು 80 85 ಆಗದೆ.
ಹ್ಞೂ
ಆದರೂ ಅವರು ಚಳಿ ಅನ್ನುವಂಗಿಲ್ಲ, ಬೇಸಿಗೆ ಅನ್ನುವಂಗಿಲ್ಲ, ಜಾತ್ರೆ ಮಾಡಲೇಬೇಕು ಅವರು.
ಹ್ಞೂ ಹ್ಞೂ.
ಬ್ಯಾಡಿ ಅಂದ್ರೆ ಕೇಳೋರು ಅವರು.
ಕೇಳಲ್ಲ. ಹ್ಞೂ. ಅವ್ರು ಸರ್ ಇವಾಗಲೂ ಹುಮ್ಮಸ್ಸಿದೆ ಅವ್ರಿಗೆ, ಅವರೇ ಬಿಡ್ತಾರ ಹೋರಿನ ನಿಮ್ಮ ವಯಸ್ಸಾದ್ರೂ?
ಸರ್ ಅವ್ರ ಕೈ ಓರಿ ಬಿಡೋಕ್ಕಾಗೋದಿಲ್ಲ ಪಾಪ ಅವ್ರಿಗೆ.
ಆಗೋದಿಲ್ಲ. ಹ್ಞೂ
ಏನಪ್ಪ ಅವರು ಒಕ್ಕಡೆ ಹಗ್ಗ ಹಿಡ್ಕೊತಾರೆ ಅವರು.
ಹ್ಞೂ ಹ್ಞೂ
ಒಕ್ಕಡೆ ಹಗ್ಗ ಹಿಡ್ಕೊಂಡ್ರೆ ಅವರು ಓರಿ ಬಿಡಿಸೋದವರು.
ಹ್ಞೂ.
ಇಲ್ಲ ಅಂದ್ರೆ ಯಾವ್ದೇ ಕಾರಣ ಓರಿ ಬಿಡಿಸಲ್ರು ಅವರು. ಅವ್ರ ಹಗ್ಗ ಮುಟ್ಲೇಬೇಕು ಅವರು.
ಓಕೆ. ಹ್ಞೂ. ನಿಮ್ಮ ಮನೇಲಿ ಇಬ್ಬರು ಬೇಕೇ ಬೇಕು ಇದನ್ನು, ಅವರೇ ಹಸು ಮೇಲೆ ಹತ್ಸೋಕ್ಕೆ.
ಸರ್ ಬೇಕೇ ಬೇಕು ಸರ್. ನಾನು ಒಬ್ಬನೇ ಬಿಡ್ತೀನಿ.
ಹಾಂ, ಸಪೋರ್ಟ್ ಇದ್ದರೆ ಒಳ್ಳೇದು.
ಆದ್ರೆ ನಮ್ಮ ಅಪ್ಪ ನಮ್ಮ ಚಿಕ್ಕಪ್ಪ ಇದ್ದಾಗ ಇಬ್ರು ಬಿಡ್ತಾರೆ. ನಾನು ಹಬ್ಬ ಇದ್ದಾಗ ನಾನು ಒಬ್ಬನೇ ಬಿಡ್ತೀನಿ.
ಹೌದು. ಹ್ಞೂ.
ಯಾಕೆಂದ್ರೆ ನಾವು ಆಲ್ರೆಡಿ ಏಟು ತಿಂದಿರುವಂಥವ್ರು ನಾವು. ಒಂದು ಹಬ್ಬ ಅಲ್ಲ, ಎರಡು ಹಬ್ಬ ಅಲ್ಲ, ಮೂರು ಹಬ್ಬ ಏಟು ತಿಂದಿರು ನಾವು.
ನಿಜ ನಿಜ.
ಈಗ ಓರಿಲಿ ಕೆಲವ್ರು ಹೇಳ್ಬೋದು ನಾನು ಓರಿಲಿ ನಾನು ಹೆಂಗೆ ನಾನು ಫೇಮಸ್ ಅನ್ಬೋದು.
ಹ್ಞೂ ಹ್ಞೂ.
ಅವೆಲ್ಲ ಫೇಮಸ್ ಅನ್ನೋಕೆ ಆಗೋದಿಲ್ಲ, ಘಟಾನುಘಟಿಗಳು ಉಂಟೋಗವ್ರೆ. ಹಾಂ ಹೌದು ಸರ್, ಹೌದು ಸರ್.
ಹೌದು, ಏನು ಬೇಕಾದ್ರೂ ಆಗ್ಬೋದು ಪ್ರಾಣಿಗಳ ಜೊತೆಲಿ ಆಡ್ಬೇಕಾರೆ.
ಜೀವ ಸರ್ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ, ಯಾವ ಟೈಮಲ್ಲಿ ಏನು ಹೇಳೋಕ್ಕಾಗೋದಿಲ್ಲ.
ಹೌದು ಹೌದು. ಹ್ಞೂ
ಈಗ ಹಸು ಬಿಡ್ತಾ ಇರ್ತದೆ, ಹಸು ಹಿಂದ್ಗಡೆಯಿಂದ ಒದ್ದು ಚುಮ್ತು ಅಂತ ಅನ್ನಾಗ ಎಲ್ಲಿ ಬೀಳ್ತದೆ ನಮಗೆ ಗೊತ್ತಿಲ್ಲ ಏಟು.
ಹ್ಞೂ. ಸರ್, ಆಮೇಲೆ ಹಳ್ಳಿಕಾರ್ ಹುಟ್ತಾ ಇರೋ ಮೂಲ ಸ್ಥಾನ ಬಗ್ಗೆ ಹೇಳ್ತೀರಾ ಸರ್? ಎಲ್ಲಿ ಯಾವ ಭಾಗದಲ್ಲಿ ಹುಟ್ತದೆ ಚೆನ್ನಾಗಿ ಅಂತ?
ಸರ್ ಅದ್ರ ಬಗ್ಗೆ ನನಗೆ ತಿಳ್ಕೊಳ್ಳಿಲ್ಲ ಸರ್.
ಹಾಂ ಹಾಂ.
ಒಟ್ಟಿನಲ್ಲಿ ನಮಗೆ ಜಾಸ್ತಿ ಏನಪ್ಪ ನಮ್ಮ ರಾಮನಗರ ಜಿಲ್ಲೆಯಲ್ಲೂ ದನ ಜಾಸ್ತಿ ಹುಡ್ತಾ ಇರೋದು.
ಜಾಸ್ತಿ ಹುಟ್ತಾ ಇರೋದು ಒಳ್ಳೆ ಕ್ವಾಲಿಟಿ ದನಗಳು.
ಹೌದು ಸರ್. ನಮ್ಮ ಚನ್ನಪಟ್ಟಣ ಆಗ್ಬೋದು, ರಾಮನಗರ ಆಗ್ಬೋದು, ಮಾಗಡಿ ಆಗ್ಬೋದು, ಒಟ್ಟಿನಲ್ಲಿ ನಮ್ಮ ರಾಮನಗರ ಜಿಲ್ಲೆ ಸರ್.
ಹ್ಞೂ. ಬೆಂಗಳೂರು ಕಡೆ ಹುಟ್ತಾ ಇಲ್ವಾ? ಬೆಂಗಳೂರು ಕಡೆ ಕಮ್ಮಿ.
ಬೆಂಗಳೂರು ಕಡೆ ಕಮ್ಮಿ ಸರ್.
ಹ್ಞೂ.
ಈಗ ಸರ್ ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಕಾಡು ಚೆನ್ನಾಗದೆ, ದನ ಮೇಯ್ಸಿ.
ಮೈಸೂರು ಕಡೆ ಹುಟ್ಟಲ್ಲ, ಮಂಡ್ಯನೂ ಕಮ್ಮಿನೇ.
ಮೈಸೂರು ಕಡೆ ಸರ್ ಕಮ್ಮಿ ಹುಡ್ತದೆ ಕಮ್ಮಿ.
ಹ್ಞೂ.
ಆದರೆ ಸರ್ ಈಗ ನಮ್ಮ ರಾಮನಗರ ಜಿಲ್ಲೆ ಏನಪ್ಪ ಅಂದರೆ ದನ ಮೇಯ್ಸೋಕ್ಕೆ ಸೌಲಭ್ಯ ಚೆನ್ನಾಗದೆ, ಕಾಡು ನೀರು ಎಲ್ಲ ಚೆನ್ನಾಗದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ಕಟಾಕ ಮೇಯ್ಸಕ್ಕೆ ಆಗಲ್ಲ. ಈಗ ಎಲ್ಲರೂ 5 5 10 15 ಹಿಂಗೆಲ್ಲ ಮಡ್ಗವ್ರೆ, 2 3 ಎಲ್ಲ ಮಡ್ಗವ್ರೆ.
ಎಲ್ಲರೂ ಕಾಡಿಗೆ ಬಿಡ್ಬೇಕು ಸ್ವಲ್ಪ. ಹ್ಞೂ
ಇಲ್ಲಿ ನಮ್ಮ ಇದು ಮಂಡ್ಯ ಆಗ್ಬೋದು, ಮೈಸೂರು ಆಗ್ಬೋದು, ಕಟಾಕೊಂದು ಮೇಯಿಸ್ಬೇಕು.
ಹ್ಞೂ ಹ್ಞೂ. ಸರ್, ಕಟಾಕ್ ಮೇಯಿಸಿದ್ರೆ ಲಿಮಿಟೆಡ್ ಆಹಾರ ಕೊಡ್ಬೇಕು ನೀವು.
ಪಾಪ ಅವರು ಕಷ್ಟ ಅದ, ಲಿಮಿಟೆಡ್ ಕೊಡಬೇಕು.
ಕೊಟ್ಟಿದ್ದೆ ಅಲ್ವಾ ನೀವು? ಸೀಮೆ ಹುಲ್ಲು, ಕೆಲವೊಂದು ರಾಗಿ ಹುಲ್ಲು, ಭತ್ತದ ಹುಲ್ಲು.
ಅವ್ರು ಭಾಳ ಕಷ್ಟಪಟ್ಟು, ಅವ್ರ ಪಾಪ ಕಷ್ಟಪಟ್ಟು ಸಾಕ್ತಾರೆ. ಒಂದೆರಡು ಕಟ್ಕೊಂಡು ಸಾಕ್ಬೇಕು ಅವರು.
ಹ್ಞೂ.
ಈಗ ನಮ್ಮಲ್ಲಿ ಏನಪ್ಪ ಅಂದರೆ ಕಾಡಿರೋದ್ರಿಂದ ನಮಗೆ ಭಯ ಇಲ್ಲ
ಹೌದು ಸರ್, ಕಾಡಿಗೆ ಬಿಟ್ಟು ಮೇಯಿಸಿದ್ರಿಂದ ಏನೇನು ಅನುಕೂಲ ಆಗುತ್ತೆ ದನಗಳಿಗೆ?
ಸರ್. ಕಾಡು ಬಿಟ್ರೆ ಸರ್ ಅನುಕೂಲ ಅಂತ ಅಂದರೆ ಸರ್ ನಮಗೆ ಹುಲ್ಲು ಕುಯ್ದು ಸಮಸ್ಯೆ ಕಮ್ಮಿ ಆಯ್ತದೆ.
ಹ್ಞೂ.
ಆರಾಮಾಗಿ ಮೇಯ್ಕೊಬರ್ತವೆ, ಅವು ಕಣ್ಣು ಬೇಕಾದ ಮೇವು ಮೇಯ್ಕೊಬರ್ತವೆ.
ಅದು ಇಷ್ಟಪಟ್ಟು ತಿಂತವೆ ನೋಡಿಕೊಂಡು.
ಈಗ ನಮ್ಮ ಮನೆ ಕಡೆ ಹಾಕೋರು ಒಂದು ಜೋಳನೋ ಏನೋ ಹಾಕ್ತೀವಿ.
ಹೌದು. ಹಾಂ.
ಕಾಡ್ಗೋರು ಹಂಗಲ್ವಲ್ಲ, ಕಾಡ್ಗೋರು ಅವು ಕಣ್ಣು ಬೇಕಾದ್ರೆ ಮೇಯ್ಕೊಬರ್ತವೆ.
ನೂರಾರು ಗಿಡ ಸಸ್ಯಗಳು ತಿಂತವೆ.
ಹೌದು, ನಮ್ಮ ಅವು ಹೇಳ್ತವೆ ಅಂದರೆ ನಮ್ಮ ಸಾಕಿರುವಂಥ ಒಡೆಯನ್ಗೆ ಒಳ್ಳೇದಲ್ಲಿ ರೀತಿಯಲ್ಲಿ ಒಳ್ಳೊಳ್ಳೆ ಮೇವು ಮೇಯ್ಕೊಬಂದು ಒಳ್ಳೆ ಹಾಲು ಕೊಡ್ತವೆ.
ಹ್ಞೂ. ಆಹಾರ ಕೊಡ್ತಾ. ಹೌದು ಹೌದು. ಹ್ಞೂ
ಈಗ ನಾವು ಸೀಮೆ ಏನಪ್ಪ ಅಂದರೆ ಒಂದೇ ಮೇವು ಹಾಕಿ ಸೀಮೆ ಹುಲ್ಲು ಹಾಕಿ ಸೀಮೆ ಹುಲ್ಲು ಹಾಕ್ತೀವಿ, ಹಾಲು ಕೊಡ್ತವೆ.
ಹ್ಞೂ ಹ್ಞೂ.
ಅದ್ರಲ್ಲಿ ಏನು ಬೇಕಾದ್ರೂ ಬರ್ಬೋದು, ಕೆಮ್ಮಿ ಕೀಟ ಏನು ಬರ್ಬೋದು.
ನಿಜ.
ಈಗ ನಮ್ಮ ನಾಟಿ ಸೀಮೆ ಆ ಥರ ಇವಲ್ಲ.
ಹ್ಞೂ.
ನಾಟಿ ಸೀಮೆ ಅದು ಶ್ರೇಷ್ಠವಾದ ಹಾಲು ಅಂತ ಇಡೀ ಕರ್ನಾಟಕ ಹೇಳ್ತದೆ. ಆದರೆ ಏನಪ್ಪ ಹಾಲಿಗೆ ಮಾತ್ರ ಬೆಲೆ ಇಲ್ಲ, ಹಾಲಿಗೂ ಬೆಲೆ ಇಲ್ಲ, ನಾಟಿ ದನಿಗೂ ಬೆಲೆ ಇಲ್ಲ.
ಹೌದು. ಹ್ಞೂ. ಇವಾಗ ವಿದೇಶಿ, ನೀವು ವಿದೇಶಿ ಹಸುಗಳ್ನು ಸಾಕ್ತಾ ಇದ್ದೀರಾ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್.
ನೀವು ಸಾಕೋದೇ ರೂಢಿನೇ ಇಲ್ಲ, ಮೊದಲೇ ಸಾಕಿಲ್ಲ.
ಒಂದು ಹೊಸ ಮಡಗಿದ್ದೀವಿ, ಕ್ರಾಸ್ ಮಡಗಿದ್ದೀವಿ.
ಹಾಂ.
ನಾವು ಸೀಮೆ ಮಡಗಿಲ್ಲ ಸರ್, ಮುಟ್ಟುದಿಲ್ಲ ಸರ್ ನಾವು.
ಹ್ಞೂ. ನೀವು ಅನುಭವ ತೊಗೊಂಡಿದ್ದೀರಾ? ಸೀಮೆ ಹಸು ಹಾಲು ಇದು ಕುಡಿದು ಎರಡು ತೊಗೊಂಡಿದ್ದೀರಾ? ಅನುಭವ ಹೇಗಿದೆ?
ಸರ್ ಸೀಮೆ ಹಾಲು ಅನುಭವ ಕುಡಿದಿದ್ವಿ.
ಹಾಂ.
ಆದರೂ ಸರ್ ನಾವು ಹಾಲಿಲ್ಲ ಅಂದ್ರೆ ನಾವು ಡೈರಿ ಹಾಲು ಅಂತ ಯಾವುದೇ ಕಾರಣ ಕುಡಿದಿಲ್ಲ.
ಕುಡಿಯೋದಿಲ್ಲ.
ಯಾಕೆಂದರೆ ನಾವು ಕಣ್ಣಾರ ನೋಡಿದ್ವಿ ಕೆಲವು ಡೈರಿಗಳು ನಮ್ಮೂರಲ್ಲೇ ಸರ್.
ಹಾಂ.
ಕೆಲವರು ಈಗ ಹಸುಗಳು ಕ್ಲೀನಾಗಿ ಮಡಗಿರಲ್ರು, ಗಲೀಜಾಗಿರ್ತವೆ, ಅಂಥದ್ರಲ್ಲಿ ಹಾಲು ಕರ್ದಾಕ್ಬಿಡ್ತಾರೆ, ತೊಳೆಯಲ್ಲ.
ಏನು ಮಾಡ್ತಾರೆ? ಹಾಂ, ಗಲೀಜಾಗಿಡ್ತಾರಾ? ಸಗಣಿ ಎಲ್ಲ ತೊಳೆಯಲ್ಲ, ಮಾಡಲ್ಲ, ತಪ್ಪು ಹಂಗೇನೆ.
ಕೆಲವರು ಅವರೇ, ಕೆಲವರು ಅವ ಕೆಲವು ರೈತರುಗಳು ಮನೆ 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 ಮಾಲಕ್ನ ಮಾಡ್ದಂಗೆ ಮಡಿಕೊಂಡಿರ್ತಾರೆ ಕೆಲವರು.
ಹಾಂ, ಕೆಲವು ರೈತರುಗಳು ಅಷ್ಟೇ. ಹಾಂ. ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಏನಪ್ಪ ಅಂದ್ರೆ ಅವ್ರಿಗೆ ಹಾಲು ಕೊಡ್ಬೇಕಷ್ಟೇ, ಅವು ಬೇಕಾಬಿಟ್ಟು ಯಾವಾಗ ಕಾಲು ನೋಡೋಕ್ಕಾಗಲ್ತು, ಅವು ಕೆತ್ತುಗಳಕ್ಕೆ ಏನು ಶಿಸ್ತೇ ಇಲ್ಲ.
ಬೇಕಾಬಿಟ್ಟಿ. ಹಾಂ
ಅದು ನೋಡಿದಾಗ ಏನಪ್ಪ ಡೈರಿಗೆ ಹೋಗಿ ಹಾಲು ಕುಡಿಗೆ ಮನ್ಸು ಬರ್ತದೆ.
ಹಾಂ. ಅದೇ ಹಾಲು ನಾವು ಸಿಟಿಗೆಲ್ಲ ಬರ್ತಾ ಇದೆ, ಬೆಂಗಳೂರು, ಮೈಸೂರು ಎಲ್ಲ ಕಡೆ ಸರಬರಾಜು.
ಹೌದು ಸರ್, ಬರ್ತದೆ. ಆಗ ಅದು ನೋಡಿದಾಗ ಏನಾಯ್ತದೆ ಅಂದರೆ ಹಾಲು ಕುಡಿಗೆ ಮನ್ಸು ಬರಲ್ತಾಗ.
ಹಾಂ, ಆಮೇಲೆ ಕಲಬೆರಕೆಗಳು ಕೆಲವು ಕಡೆ ಆಗ್ತದೆ ಅಲ್ಲ, ಸಕ್ಕರೆ ಮಿಕ್ಸ್ ಮಾಡ್ತಾರಂತೆ.
ಕಲಬೆರಕೆಗಳು ಕೆಲವ್ರು ಏನು ಮಾಡ್ತಾರೆ ಅಂದರೆ ಡಿಗ್ರಿ ಬಂದ ಅಂದ್ಬಿಟ್ಟು ಸಕ್ಕರೆ ಮಿಕ್ಸ್ ಮಾಡೋದು ಇವೆಲ್ಲ ಮಿಕ್ಸ್ ಮಾಡ್ತಾರೆ.
ಹಾಂ. ಹ್ಞೂ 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 ಕೆಲವೊಂದು ರಾಸಾಯನಿಕಗಳು ಮಿಕ್ಸ್ ಮಾಡ್ತಾರೆ.
ಯಾಕೆಂದರೆ ಮಾಡ್ತಾರೆ, ಯಾಕೆಂದರೆ ಅವ್ರಿಗೆ ಡಿಗ್ರಿ ಬರಬೇಕು, ಪ್ಲಾಟ್ ಬರಬೇಕು ಅನ್ನೋ ಲೆಕ್ಕಾಚಾರ ಮಾಡ್ತಾರೆ, ಬೆಳೆ ಸಿಕ್ಲೇನು ಮಾಡ್ತಾರೆ.
ಹೌದು, ಅವ್ರಿಗೊಂದು ಹಾಲಿಗೆ ಬೆಲೆ ಸಿಗಲಿ ಅಂತ. ಹ್ಞೂ ಹ್ಞೂ
ಕೆಲವರು ಅಯ್ಯೋ ಕೊಟ್ಟಷ್ಟು ಕೊಡ್ಲಿ ಕಣಪ್ಪ, ನಮಗೆ ಬಂದಷ್ಟೇ ಬರಲಿ ಅಂತ ಕೆಲವರು ರೈತರು ಇರ್ತಾರೆ.
ಹ್ಞೂ ಬನ್ನಿ ಈ ಕಡೆ ಬನ್ನಿ. ಹ್ಞೂ
ಕೆಲವರು 70,000 80,000 ಲಕ್ಷ ಕೊಟ್ಟು ತಂದ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗೇನು ಮಾಡ್ತಾರೆ ಅಂದರೆ ಪ್ಲಾಟ್ ಬರಲ್ತು, ಪ್ಲಾಟ್ ಬರಲ್ತು ಅಂದಾಗ ಅವ್ರು ಹಾಕ್ಲೇಬೇಕು, ಏನೋ ಹಾಕ್ಲೇಬೇಕು, ಡೈರಿ ಹಾಲು ಹಾಕ್ಲೇಬೇಕು ಅವರು.
ಹ್ಞೂ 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 ಹ್ಞೂ
ಈಗ ಪ್ಲಾಟ್ ಬರಲಿಲ್ಲ ಅಂದರೆ ಮಾಮೂಲಿ 0 ಪಾಯಿಂಟ್ ಕೊಡ್ತಾರೆ
ಸರ್, ಇವಾಗ ಏನು ಸೀಮೆ ಹಸುಗಳಿಗೆ ನಮ್ಮ ಸೌಲಭ್ಯ ಕೊಡ್ತಾ ಇದ್ದಾರೆ, ಅದರಲ್ಲೊಂದು ಅರ್ಧ ನಮ್ಮ ನಾಟಿ ದನಗಳು ಕೊಟ್ಟರೆ ಎಷ್ಟೋ ಇಂಪ್ರೂವ್ ಆಗ್ತಾವಲ್ವಾ ದನಗಳು?
ಸರ್. ಅರ್ಧ ಕೊಟ್ಟರೆ ಸರ್ ಭಾಳ ಇಂಪ್ರೂವ್ ಸರ್. ಈಗ ಸೀಮೆಸಿಗೆ ಹೌದು ಸರ್, ಈಗ ಸೀಮೆಸಿಗೆ ಸಾಲ ಸೌಲಭ್ಯ ಕೊಡ್ತಾರೆ.
ಹಾಂ, ಸಾಲಗಳು ಅದ್ಲಿ ಸಾಲ ಸೌಲಭ್ಯ ನಾಟಿ ದನ ತೊಗೊಳಕ್ಕೆ. ಹ್ಞೂ
ಈಗ ಡೈರಿಲಿ ಹಾಲಲ್ಲಿ ಒಳ್ಳೆ ರೇಟ್ ಕೊಡ್ತಾರೆ ಸೀಮೆಸಿಗೆ.
ಹ್ಞೂ
ಅದೇ ಹಾಲಿನ ರೇಟ್ ನಮ್ಮ ನಾಟಿ ದನಿಗೆ ಕೊಟ್ಟರೆ ಸಾಕೆ ಸಾಕ್ತಾರೆ, ಯಾರು ಬಿಡಲ್ರು.
ಹ್ಞೂ ನಿಜ.
ಈಗ ಒಂದು ಹಸ ಕಟ್ಕೊಂಡು 5 ಲೀಟ್ರ್ ಕರಿ ಬದಲು ಈ ನಾಟಿ ಹಸಿನಲ್ಲಿ ಒಂದು 3 ಹಸ ಕಟ್ಕೊಂಡು
ಮನೆ ಮಟ್ಟಿಗೆ 1 ಲೀಟ್ರ್ 1.5 ಲೀಟ್ರ್ ಕೊಡ್ತವೆ ಒಂದು ಟೈಮ್ಗೆ ಅಲ್ವಾ?
ಕೊಡ್ತವೆ.
ಹ್ಞೂ
1.5 ಲೀಟ್ರ್ 1 ಲೀಟ್ರ್ ಹಾಕೋರು ಒಳ್ಳೆ ರೇಟ್ ಅಲ್ಲ.
ಹೌದು, ಕರುಗೆ ನೀವು ಬಿಟ್ರು ಅರ್ಧ.
ಆ ಸೀಮೆ ಹಸು 4 ಲೀಟ್ರ್ ಕರೆದೆ 100 ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಈ 1 ಲೀಟ್ರಿಗೆ ನಾಟಿ ಹಸಿಗೆ 100 ರೂಪಾಯಿ ಕೊಟ್ಟರೆ ಯಾಕೆ ಸಾಕಲ್ರು?
ಹ್ಞೂ ಹೌದು ಹೌದು, ನಿಜ. ಆಮೇಲೆ ಸರ್, ವಿದೇಶದಲ್ಲಿ ನಮ್ಮ ಸಗಣಿಗೆ ಗೊಬ್ಬರಕ್ಕೆ ತುಂಬ ಬೇಡಿಕೆ ಇದೆ.
ಹೌದು ಸರ್, ಈಗ ನಮ್ಮ ಕಡೆ ಸರ್ ಇದೇ ಸರ್ ಬಂದು ಸರ್ ತುಂಬ್ತಾರೆ ಆಲ್ರೆಡಿ, ಲಾರಿ ಲೋಡ್ ತುಂಬ್ತಾರೆ.
ಹೌದು, ಆಗ್ತಾ ಇದೆಯಾ?
ಹಿಂಸೆ ಭಾಳ ಹಿಂಸೆ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ, ಅಷ್ಟು ಡಿಮ್ಯಾಂಡ್ ಇದೆ, ಡಿಮ್ಯಾಂಡ್ ಇದೆ,
ಗೊಬ್ಬರ ಕೊಡಿ ಅಂತ ಕೆಲವ್ರು ಕೊಡಲ್ರು. ಗೊಬ್ಬರ ಹಾಕು ಹೊಲಕ್ಕೆ, ಹೌದು ಸರ್, ಗೊಬ್ಬರ ಹೊಲಕ್ಕೆ ಹಾಕಿದ್ರೆ ನಮ್ಗೆ ಚಂದ ಅನ್ಬಿಟ್ಟು ಕೊಡಲ್ರು, ಕೆಲವ್ರು ಕೊಟ್ಬಿಡ್ತಾರೆ
ನಿಜ. ಹ್ಞೂ ಸರ್, ಇನ್ನೇನು ಹೇಳ್ತೀರಾ ರೈತರಿಗೆ?
ಸರ್. ಇನ್ನೇನು ಹೇಳಿ ಸರ್ ರೈತರಿಗೆ, ನಮ್ಮ ರೈತರು ಬುದ್ಧಿವಂತರು, ಅವ್ರು ಏನು ಬೇಕಾದ್ರೂ ಮಾಡ್ಬೋದು
ಹ್ಞೂ ಓಕೆ, ಧನ್ಯವಾದ ಸರ್ ಮಾಹಿತಿಗೆ. Thank you.
sir. ಧನ್ಯವಾದ.
ಓಕೆ.